ಇವತ್ತು ನಾನು 5 ಬೆರಳುಗಳಿಂದ 5 ತತ್ವದ ಮುದ್ರೆಗಳನ್ನ ತೋರಿಸ್ತೀನಿ, ಮತ್ತೆ ಅದರಿಂದ ಆಗೋ 1-2 ಉಪಯೋಗಗಳನ್ನ ನಾನು ನಿಮಗೆ ತಿಳಿಸ್ತೀನಿ. ಈಗ ಹೊಕ್ಕಳಿಗೆ ಏನಕ್ಕೆ ಎಣ್ಣೆ ಹಾಕ್ತಾರೆ ಅಂದ್ರೆ, ಆ ಮಗುವಿನ ಪ್ರತಿಯೊಂದು ನರನಾಡಿ ಅಲ್ಲಿ ಬಂಧಿತವಾಗಿರುತ್ತೆ. ಆಮೇಲೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ರಿಲೇಟೆಡ್ ಏನಾದ್ರೂ ಇಶ್ಯೂಸ್ ಇತ್ತು ಅಂತ ಅಂದ್ರೆ ಅದಕ್ಕೂ ಈ ಮುದ್ರೆ ತುಂಬಾ ಸಹಕಾರಿ. ಇದನ್ನ ಆಕ್ಚುಲಿ ನಾನು ಬ್ಯೂಟಿ ರಿಲೇಟೆಡ್ ಇದು ತುಂಬಾ ಎಫೆಕ್ಟಿವ್ ಆಗಿದೆ. ಲೈಕ್ ಪಿಂಪಲ್ಸ್ಗಾಗ್ಲಿ, ಡ್ಯಾಂಡ್ರಫ್ಗಾಗ್ಲಿ ಈ ಮುದ್ರೆ ಅದರ ಮೇಲೂ ಪರಿಣಾಮ ಬೀರುತ್ತೆ.
ಜಗತ್ತಿನ ಎಲ್ಲ ಕನ್ನಡದ ಹುಮನಸ್ಸುಗಳಿಗೆ amogham ಚಾನಲ್ಗೆ ಸುಸ್ವಾಗತ. ಇಂದಿನ ನಮ್ಮ ಎಪಿಸೋಡ್ಗೆ ನಮ್ಮ ಆತ್ಮೀಯ ಯೋಗ ಸಾಧಕಿ ಸುಪ್ರೀತಾ ಮೇಡಮ್ ಅವರು ಬಂದಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಅಕ್ಕ. ಮತ್ತೆ ಮತ್ತೆ ನನ್ನ amogham ಚಾನೆಲ್ ಅಲ್ಲಿ ಕರೆಸ್ಕೊಂಡು ನನ್ಗೆ ಅವಕಾಶ ಕೊಡ್ತಾ ಇರೋದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು.
ನೀವು ಬಹಳ ತಿಳ್ಕೊಂಡಿದ್ದೀರಾ ಯೋಗದ ಬಗ್ಗೆ, ಮತ್ತೆ ನಿಮ್ಮ ಒಂದು ಜ್ಞಾನ ನಮ್ಮ ವೀಕ್ಷಕರಿಗೆ ತಲುಪಲಿ ಅನ್ನೋದು ನನ್ನ ಆಸೆ ಸುಪ್ರೀತಾ. ಅದಕ್ಕೆ ಪದೇ ಪದೇ ನಿಮಗೆ ನಾನು ಆತ್ಮೀಯವಾಗಿ ತೊಂದರೆ ಕೊಡ್ತಾ ಇರ್ತೀನಿ.
ಇಲ್ಲ ಅಕ್ಕ, ನಿಮ್ಮ ಉದ್ದೇಶ ಎಲ್ಲಿ ತನಕ ಒಳ್ಳೆ ಇಂಟೆನ್ಷನ್ ಇದೆ, ಖಂಡಿತ ಅದು ತೊಂದರೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. I really appreciate ನಿಮ್ಗೆ ಜನಗಳಿಗೆ ಈ ಯೋಗನ ಈ ತರ ತಲುಪಿಸ್ಬೇಕು ಅನ್ನೋ ಒಂದು ಮಹದಾಸೆ ಇದೆಯಲ್ಲ, I really appreciate that.
ಹೌದು,
Thank you for giving me the opportunity. ನನ್ನ ಮೂಲಕ ಈ ತರ ಒಳ್ಳೆ ಕಾರ್ಯ ಮಾಡಿಸ್ತಾ ಇರೋದಕ್ಕೆ ನಾನು ನಿಮಗೆ thanks ಹೇಳ್ಬೇಕು.
ಧನ್ಯವಾದ. ಇವತ್ತು ನಾನು ನಿಮ್ಗೆ ಏನ್ ಕೇಳ್ತೀನಿ ಅಂದ್ರೆ, ಮುದ್ರೆಗಳ ಬಗ್ಗೆ ಸ್ವಲ್ಪ ನಮ್ಗೆ ಹೇಳಿ. ಮುದ್ರೆಗಳು ಯೋಗಾಸನದಲ್ಲಿ ಮಹತ್ವದ ಪಾತ್ರ ವಹಿಸುತ್ತೆ ಅಂತ ನೀವು ಹೇಳಿದ್ರಿ, ಅದೇ ನನಗೂ ಹೇಳಿದ್ದೀರಾ, ಅದನ್ನ ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಳ್ಳೋಣ ಅಂತ ಇವತ್ತಿನ ಎಪಿಸೋಡಲ್ಲಿ ಮುದ್ರೆಗಳ ಬಗ್ಗೆ ಹೇಳಿ, ಅದರ ಉಪಯೋಗಗಳು ಎಲ್ಲಾನು ನಮ್ಗೆ ತಿಳಿಸ್ಕೊಡಿ.
ಖಂಡಿತ ಅಕ್ಕ, ಡೆಫಿನೆಟ್ಲಿ. ಓಕೆ. amogham ವೀಕ್ಷಕರಿಗೆಲ್ಲ ನಮಸ್ತೆ. ಇವತ್ತು ಅವರು ಹೇಳಿದ ಹಾಗೆ ನಾನು ಮುದ್ರೆ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ. ಮಾನವನ ದೇಹ ಆಗಿರೋದು, ದೇಹ ರಚನೆ ಆಗಿರೋದು ಪಂಚಭೂತಗಳಿಂದ ಅಂತ ಹೇಳಿ. ಈಗ ಸೈನ್ಸ್ ಅಲ್ಲಿ ಹೇಗೆ ಡಿಫ್ರೆಂಟ್ ಡಿವಿಷನ್ ಅಂತ ಇದೆ, ಹಾಗೆ ಆಯುರ್ವೇದದಲ್ಲಿ ಮತ್ತೆ ಯೋಗಶಾಸ್ತ್ರದಲ್ಲಿ ಅದಕ್ಕೆ ತಕ್ಕಂತ ಡಿಫ್ರೆಂಟ್ ಡಿವಿಷನ್ಸ್ ಇದೆ. ಆಯುರ್ವೇದ ಹೇಗೆ ಪರಿಗಣಿಸುತ್ತೆ ಅಂತ ಹೇಳಿದ್ರೆ, ವಾತ, ಪಿತ್ತ, ಕಫ ಅನ್ನೋ 3 ತತ್ವಗಳನ್ನ ನೋಡಿ ಮನುಷ್ಯನ ಆರೋಗ್ಯ ಹೇಗಿದೆ ಅನ್ನೋದನ್ನ ನಿರ್ಧಾರ ಮಾಡ್ತಾರೆ. ಸೊ ಹೀಗೆ ಆಯುರ್ವೇದದ ಡಿವಿಷನ್ ಆಯ್ತು ಅಂತ ಅಂದ್ರೆ ನಾವು ಮತ್ತೆ ಇನ್ನ ಅದು ಮುಂದುವರೆದ ಭಾಗಗಳಂತೂ ಹಾಗೆ ನಡ್ಕೊಂಡು ಹೋಗುತ್ತೆ. ಪಾನ, ಅಪಾನ, ವ್ಯಾನ, ಉಡಾಣ, ಹೀಗೆ ಪಂಚ ಪ್ರಾಣಗಳಾಗಿರ್ಬೋದು ಅಥವಾ ಕೋಶಗಳಾಗಿರ್ಬೋದು, ಹೀಗೆ ಹೇಳ್ತಾ ಹೋದ್ರೆ ಅದು ವಿಸ್ತಾರವಾಗಿ ಹೋಗ್ತಾ ಹೋಗುತ್ತೆ. ಇವತ್ತು ನಾನು ಮುಖ್ಯವಾಗಿ ತಿಳಿಸ್ಬೇಕು ಅಂತ ಇರೋ ವಿಷಯ ಮುದ್ರೆಗಳ ಬಗ್ಗೆ. ಮುದ್ರೆ ಅಂದ್ರೆ ಯೋಗದಲ್ಲಿ ಮತ್ತೆ 2 ತರ ಇದೆ, ಒಂದು ಬಂಧ ಮತ್ತೆ ಮುದ್ರಾ. ನಾನು ಇವತ್ತು ತಿಳಿಸ್ಕೊಡೋದಕ್ಕೆ ಹೋಗ್ತಾ ಇರೋದು ಹಸ್ತದಿಂದ ನಾವು ಮಾಡುವಂತ ಮುದ್ರೆಗಳ ಬಗ್ಗೆ. ಈ ಮಾನವ ಶರೀರ ನಾನಾಗ್ಲೇ ಹೇಳ್ದ ಹಾಗೆ ಪಂಚಭೂತಗಳ ಮೇಲೆ ನಿರ್ಧಾರ ಆಗಿದೆ.
ವಾತ, ಪಿತ್ತ, ಕಫ ಕೂಡ ಈ ಪಂಚಭೂತಗಳ ಆಧಾರದ ಮೇಲೇನೆ ಆ ತತ್ವ ಹೇಗಾಯ್ತು, ಹೇಗೆ ಪರಿಗಣನೆಗೆ ಬಂತು ಅನ್ನೋದು ಮುಂದಕ್ಕೆ ಅದ್ರದ್ದು ಒಂದು ವಿಶೇಷವಾಗಿರುವಂತದ್ದು ಅದು ಒಂದು ವಿಷಯ ಇದೆ. ಈ ಪಂಚಭೂತಗಳ ರಚನೆ ಹೇಗೆ, ನೀವು ಅದನ್ನ ಪಂಚಭೂತಗಳು ಮತ್ತೆ ದೇಹ ಅದನ್ನ ಹೇಗೆ ಹೋಲಿಸ್ತಿದ್ದೀರಾ ಅಂತ ಕೇಳಿದ್ರೆ, ಈ ಶರೀರ ಅನ್ನೋದು ಆಗೋದಕ್ಕೆ ಕಾರಣ ಆಗಿರೋದನ್ನುವೆ 5 ಎಲಿಮೆಂಟ್ಸ್. ನಾವಿದನ್ನ ಇಂಗ್ಲಿಷ್ ಅಲ್ಲಿ ನಾವು 5 ಎಲಿಮೆಂಟ್ಸ್ ಅಂತ ನಾವು ಕರಿತೀವಿ. ಪಂಚಭೂತ ಅಂತ ನಾವು ಹೇಳಿದ್ರೆ ಅದು ಸಂಸ್ಕೃತ ಪದ ಆಗತ್ತೆ, ಅಥವಾ ಕನ್ನಡದಲ್ಲೂ ಕೆಲವೊಮ್ಮೆ ನಾವು ಬಳಸ್ತೀವಿ ಅದನ್ನ. 5 ತರದ ಮತ್ತೆ ತತ್ವಗಳು ಇದ್ರಲ್ಲಿರುತ್ತೆ. ಯಾವುದು 5 ಪ್ರಧಾನವಾದ ತತ್ವಗಳು ಅಂದ್ರೆ, ಒಂದು ಅಗ್ನಿ, ವಾಯು, ಆಕಾಶ, ಪೃಥ್ವಿ ಮತ್ತೆ ಜಲ. ಈ 5 ತತ್ವಗಳಿಂದ ಈ ಮಾನವ ಶರೀರ ರಚನೆ ಆಗಿದೆ. ಇದನ್ನ ನಾನು ಹಾಗೆ ಕಂಪೇರ್ ಮಾಡಿ ಒಂದು ಉದಾಹರಣೆ ನಿಮಗೆ ಕೊಡ್ಬೇಕು ಅಂತ ಅಂದ್ರೆ, ಈಗ ನಾವು ಉಸಿರಾಡ್ತೀವಿ, ವಾಯು, ನಾವು ಆಗಿರೋದು ಪ್ರಕೃತಿಯಲ್ಲೂ ವಾಯು ಇದೆ, ಅದನ್ನ ನಾವು ಸೇವಿಸ್ತಿದೀವಿ. ಸೊ ಆ ಪ್ರಕೃತಿಗೂ ನಮ್ಮ ದೇಹಕ್ಕೂ ಒಂದು ಸಂಬಂಧ ಇದೆ, ನಮ್ಮ ದೇಹದಲ್ಲಿ ವಾಯು ಅನ್ನೋ ತತ್ವ ಇದೆ. ನೆಕ್ಸ್ಟ್ ನಾನು ಜಲ ಅಂತ ತಗೊಂಡೆ ಅಂದ್ರೆ, ಜಲ ಅನ್ನೋದು ನಾವು ಹೊರಗಡೆನೂ ಪ್ರಕೃತಿಯಲ್ಲಿ ನೋಡ್ತೀವಿ, ದೇಹದ ಒಳಗಡೆ ರಕ್ತದಲ್ಲಿ ಆಗಲಿ ಅಥವಾ ಬೇರೆ ವಿಧದಲ್ಲೂ ಜಲ ಅನ್ನೋದು ನಮ್ಮ ದೇಹದಲ್ಲಿದೆ, ಬೇರೆ ರೀತಿನಲ್ಲೂ ಜಲ ಅನ್ನೋದು ನಮ್ಮ ದೇಹದಲ್ಲಿದೆ. ಅದಾದ ಮೇಲೆ ಮತ್ತೆ ಮುಂದುವರೆದ ಮುಂದಕ್ಕೆ ಹೋದ್ರೆ ನಾವು ಅಗ್ನಿ, ಜಠರದಲ್ಲೂ ಅಗ್ನಿ ಇದೆ, ಚಕ್ಷುನಲ್ಲೂ ಅಗ್ನಿ ಇದೆ. ಸೊ ಅಗ್ನಿ ಅನ್ನೋದು ತುಂಬಾ ಪ್ರಧಾನವಾದದ್ದು. ಹೊಟ್ಟೆನ ಆಕ್ಚುಲಿ ಸೆಕೆಂಡ್ ಬ್ರೇನ್ ಅಂತ ಕರೀತಾರೆ. ಆಮೇಲೆ ಬ್ರೈನ್ಗೂ ಮತ್ತೆ ಹೊಟ್ಟೆಗೂ ತುಂಬಾ ವಿಶೇಷವಾದ ಕನೆಕ್ಷನ್ ಇದೆ. ಏನಾದ್ರು ಯೋಚನೆ ಬಂತು ಅಥವಾ ಹೆದರಿಕೆ ಆಯ್ತು ಅಂದ್ರೆ ನೀವು ಹೊಟ್ಟೆಲಿ ಗುಡ ಗುಡ ಶುರು ಆಗುತ್ತೆ. ಸೊ ಅದನ್ನೆಲ್ಲ ನೋಡಿದಾಗ ಸೊ ಇಲ್ಲಿ ಜಠರಾಗ್ನಿ ಮತ್ತೆ ಪ್ರಧಾನವಾಗಿ ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ. ನೆಕ್ಸ್ಟು ಮುಂದುವರೆದು ಆಕಾಶ. ಈಗ ಬಾಡಿ ಒಳಗಡೆ ಒಂದು ಅಲೈನ್ಮೆಂಟ್ ಅಲ್ಲಿ ಇದೆ, ಅಂದ್ರೆ there is a distance between abdomen and heart, ಅಲ್ಲಿ ಒಂದು ಸ್ಪೇಸ್ ಕ್ರಿಯೇಟ್ ಆಗಿದೆ. ಅಥವಾ ನಾಲಿಗೆಗೆ ನಾವು ಮೇಲೆ ಕೆಳಗೆ ಹೊರಳಾಡ್ಸೋದಕ್ಕೆ ಒಂದು ಸ್ಪೇಸ್ ಇದೆ. ಸೊ ಇದನ್ನ ನಾವು ಆಕಾಶ ತತ್ವ ಅಂತ ತಗೋಬಹುದು. ಆಕಾಶ is higher, ಅಂದ್ರೆ ಅದು ಮತ್ತೆ it resembles to space ಅಂತ, ಸ್ಪೇಸ್ಗೆ ಆಕಾಶ ಅಂತ ಹೇಳಿರೋದು. ಇದಕ್ಕೆ ನಾವು ಅನ್ವಯ ಮಾಡ್ಕೋಬೇಕು. ನೆಕ್ಸ್ಟ್ ಏನಿದೆ ಕೊನೆಗೆ ಉಳಿದ ಭಾಗ ಅಂದ್ರೆ ಪೃಥ್ವಿ. ಸೊ ಪೃಥ್ವಿ ಮೇಲೆ ನಾವೆಲ್ಲ ಇರೋದು, ಜೀವಿಸ್ತಿರೋದು. ಹಾಗೆ ಆ ಪೃಥ್ವಿ ಇನ್ನೊಂದು ಏನನ್ನ ಇಂಡಿಕೇಟ್ ಮಾಡುತ್ತೆ ಅಂದ್ರೆ ಸ್ಟ್ರಾಂಗರ್, it indicates strength, ಅದು ಎಷ್ಟು ಹಾರ್ಡ್ ಇದೆ ಅನ್ನೋದು. ಪೃಥ್ವಿ ತತ್ವಕ್ಕೆ ಬೋನ್ಸ್ ಹೇಗೆ ಅದು ಸ್ಟ್ರೆಂತ್, ಹೇಗೆ ಅದು ಬೇರೆಬಲ್ಲು, ಆಮೇಲೆ ಹೇಗೆ ಪ್ರಕೃತಿ ಹೇಗೆ ಒಂದು ಕ್ರಿಯೇಷನ್ ನ ಕೊಡ್ತಾ ಹೋಗುತ್ತೆ, ಹಾಗೆ ಮನುಷ್ಯನಿಂದನೂ ಅದು ಕ್ರಿಯೇಷನ್ ಸಾಧ್ಯ. Creation in the sense bringing the life. ಅಷ್ಟು ಜೀವಗಳನ್ನ ವೃದ್ಧಿ ಮಾಡ್ತಾ ಹೋಗುತ್ತೆ, ಮನುಷ್ಯನ ಜೀವಗಳನ್ನ ವೃದ್ಧಿ ಮಾಡ್ತಾ ಹೋಗ್ತಾನೆ. ಸೊ ಮನುಷ್ಯ ಅಂತಲ್ಲ, ಪ್ರಾಣಿಗಳಿಗೂ ಇದು ಯಾವುದೇ ಲಿವಿಂಗ್ ಎಲಿಮೆಂಟ್ ಅಥವಾ ಆರ್ಗಾನಿಸಮ್ ಅಂತ ಇತ್ತು ಅಂದ್ರೆ ಅದಕ್ಕೆ ಸಾಮಾನ್ಯವಾಗಿ ಅಪ್ಲೈ ಆಗುತ್ತೆ. ಬಟ್ ಮನುಷ್ಯ ಯಾಕೆ ವಿಶೇಷ ಅಂತ ಅಂದ್ರೆ that is again because of ಅವನ ಸ್ಪೈನು ಬೆಂಡ್ ಆಗಿಲ್ಲ. ಎಲ್ಲ ಪ್ರಾಣಿಗಳಿಗೆ ಹೇಗಿರುತ್ತೆ, ಸ್ಪೈನು ಎರೆಕ್ಟ್ ಆಗಿರಲ್ಲ, ಸ್ಪೈನು ಬಾಕ್ಕೊಂಡಂಗೆ. ಆದಷ್ಟು ಈ ಕೋತಿಗಳು ಅಷ್ಟೇ ನಡಿಬೇಕಾದ್ರೆ ಅವರು ಹಿಂಗೆ ಸ್ಟ್ರೇಟ್ ಆಗಿ ನಡೆಯಲ್ಲ ಮನುಷ್ಯ ತರ, ಆದಷ್ಟು ಬಗ್ಗಿ ನಡೀತಾರೆ. ಸೊ ಆ ಪುಲ್ ಏನಿರುತ್ತೆ, ಗ್ರಾವಿಟೇಷನಲ್ ಪುಲ್ಲು, ಆ ಸ್ಪೈನ್ದು ಸ್ಟ್ರೆಂತ್ ಸ್ವಲ್ಪ again it will be going down. But ಮನುಷ್ಯಂದು erect ಆಗಿರೋದ್ರಿಂದ it will be going towards up ಅನ್ನೋದು ಒಂದು ವಿಷಯ ನಾನು ಇಲ್ಲಿ ಮೆನ್ಷನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ನಾವು ತಾಯಿ ಹೊಟ್ಟೆಯಿಂದ ಹೊರಗಡೆ ಬಂದ ತಕ್ಷಣ ಮೊದಲು ಅಂಬಲಿಕಲ್ ಕಾರ್ಡ್ ಅಥವಾ ಕರುಳಿನ ಬಳ್ಳಿಯನ್ನ ಬೇರ್ಪಡಿಸಿ ಆಮೇಲೆ ತಾಯಿ ಮತ್ತೆ ಮಗು ಬೇರೆ ಆಗೋದು. ಅಲ್ಲಿಂದ ಈ ನರ ಅಥವಾ ನಾಡಿಯ ಸಂಬಂಧಗಳು ಹುಟ್ಟುತ್ತೆ. ಹೇಗೆ ಮರದಿಂದ ಬೀಜ ಹುಟ್ಟಿ ಮತ್ತೆ ಬೀಜದಿಂದ ಮತ್ತೆ ಮರ ಆಗುತ್ತೆ ಹಾಗೆ. ಸೊ ಅದು ಒಂದೇ ಎಂಟಿಟಿ ಆಗಿರೋದು ಮತ್ತೆ ಒಡೆದು ಬೇರೆ ಆಗತ್ತೆ. ಈ ಒಂದು ಎಂಟಿಟಿ ಎರಡಾದಾಗ ಆ ಹೊಕ್ಕಳಲ್ಲಿ ನಾವು ಪ್ರತಿಯೊಬ್ಬ ಜೀವಿಗೂ ನಾವು ನೋಡ್ತೀವಿ, ಅದೊಂದು ತೂತು ತರ ಇರುತ್ತೆ, ಅಂದ್ರೆ ಅದು ಹೊಕ್ಕಳು ಕ್ರಿಯೇಟ್ ಆಗುತ್ತೆ. ಆ ಹೊಕ್ಕಳು ಅನ್ನೋದು ತುಂಬಾ ವಿಶೇಷ. ಅದು ಇವತ್ತಿನ ಕಾಲದ ಜ್ಞಾನ ಅಲ್ಲ, ನಮ್ಮ ಪುರಾತನವಾದ ಕಾಲದಿಂದನೂ ಎರಡಕ್ಕೆ ನಾವು ತುಂಬಾ ಮಹತ್ವ ಕೊಟ್ಟಿದ್ದೀವಿ. ಒಂದು ನತ್ತಿ ಮತ್ತೆ ಇನ್ನೊಂದು ಹೊಕ್ಕಳು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಹೊಕ್ಕಳಲ್ಲಿ ಎಣ್ಣೆ ಹಾಕೋದು, ಮತ್ತೆ ಅದ್ರದ್ದು ಅಭ್ಯಾಸಗಳು, ಮತ್ತೆ ಅಗೇನ್ ತುಂಬಾ ತರ ಎಫೆಕ್ಟಿವ್ ಆಗಿ ಅದು ಕೆಲಸ ಮಾಡುತ್ತೆ. ಅದು ಒಂದು ಔಷಧಿ ರೂಪದಲ್ಲಿ ಮನುಷ್ಯನ ಹೀಲ್ ಮಾಡೋದಕ್ಕೆ ಅದು ಸಹಾಯ ಮಾಡುತ್ತೆ. ಒಂದೊಂದು ಎಣ್ಣೆಗೂ ಒಂದೊಂದು ವಿಶ್ಲೇಷಣೆ ಕೊಡ್ತಾರೆ. ಅದನ್ನ ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಯಾವಾಗಾದ್ರೂ ಸಾಧ್ಯ ಆದ್ರೆ ತಿಳಿಸ್ಕೊಡ್ತೀನಿ. ಈಗ ಹೊಕ್ಕಳಿಗೆ ಏನಕ್ಕೆ ಎಣ್ಣೆ ಹಾಕ್ತಾರೆ ಅಂದ್ರೆ, ಆ ಮಗುವಿನ ಪ್ರತಿಯೊಂದು ನರ ನಾಡಿ ಅಲ್ಲಿ ಬಂಧಿತವಾಗಿರುತ್ತೆ. ಸೊ ಈ ನಾಡಿ ಮುಂದುವರೆದು ಎಲ್ಲಿ ಕೊನೆ ಆಗುತ್ತೆ ಅಂತ ನಾವು ನೋಡಿದಾಗ ಅದು ಬಂದು ಕೈ ಬೆರಳಲ್ಲಿ ಕೊನೆ ಆಗುತ್ತೆ. ಸೊ ಈ ಕೈ ಬೆರಳಿನ ತುದಿಗಳೇನಿದೆ, ಅದು ಆಕ್ಚುಲಿ ಇದನ್ನ ಏನ್ ಹೇಳ್ತಾರೆ ಅಂದ್ರೆ ಮುದ್ರೆನ it is also neuro science ಅಂತ ಹೇಳ್ತಾರೆ. Why it is called as neuro science? ಯಾಕೆ ಇದನ್ನ ನ್ಯೂರೋ ಸೈನ್ಸ್ ಅಂತ ನೋಡಿದ್ದಾರೆ ಅಂದ್ರೆ, ಯಾಕಷ್ಟು ಸೈಂಟಿಫಿಕ್ ಆಗು ನೋಡಿದ್ದಾರೆ ಅಂದ್ರೆ, ಈ ದೇಹದಲ್ಲಿ ಪ್ರಮುಖವಾದ ನಾಡಿಗಳ ತುದಿ ಇದು. ಇಲ್ಲಿ ಒಂದು ಫ್ಲೋ ಆಫ್ ಎನರ್ಜಿ ಇರುತ್ತೆ. ಸೊ ಈ ಫ್ಲೋ ಆಫ್ ಎನರ್ಜಿ ಏನಿದೆ, ಒಂದ್ರ ಜೊತೆ ಒಂದು ಬೆರೆತಾಗ, ಈಗ ನಾನು ಆಗ್ಲೇ ಹೇಳ್ದಂಗೆ ವಾತ ಪಿತ್ತ ಕಫ ಏನಿದೆ ಅದು ಅಷ್ಟೇ, ಒಂದ್ರ ಜೊತೆ ಒಂದು ಬೆರೆತಾಗ ಒಂದು ವಾತ, ಒಂದು ಪಿತ್ತ, ಒಂದು ಕಫ ಹೀಗೆ ಆಗ್ತಾ ಹೋಗುತ್ತೆ. ಅದರಿಂದ ದೇಹ ಪ್ರಕೃತಿಗೆ ಅನುಕೂಲ ಆಗ್ತಾ ಹೋಗುತ್ತೆ. ಹಾಗೆ ಈ ಕೈ ಬೆರಳುಗಳನ್ನ ಒಂದಕ್ಕೊಂದು ತಾಗಿಸಿ ಇದರಿಂದ ಆಗೋ ಎನರ್ಜಿ ಎಕ್ಸ್ಚೇಂಜ್ ಅಥವಾ ಶಕ್ತಿ ಒಂದಕ್ಕೊಂದು ಬೆರೆತು ನಮ್ಮ ದೇಹದ ಮೇಲಾಗುವ ಪ್ರಕ್ರಿಯೆ ಅಥವಾ ಪರಿಣಾಮ ಏನಿದೆ ಅದು ತುಂಬಾ ವಿಶೇಷವಾದದ್ದು. ಫಸ್ಟ್ ನಾನು ಏನ್ ತಿಳಿಸ್ತೀನಿ ಅಂದ್ರೆ, ಈ 5 ಬೆರಳುಗಳಲ್ಲಿ ಇರುವಂತ 5 ತತ್ವಗಳು ಯಾವ್ಯಾವ್ದು ಅಂತ. ಇದನ್ನ ಸ್ವಲ್ಪ ಜಾಸ್ತಿ ಸೂಕ್ಷ್ಮವಾಗಿ ಗಮನಿಸಬೇಕಾದಂತ ವಿಚಾರ ಇದು. ಸೊ ಮೊದಲಿಗೆ ಹೆಬ್ಬೆರಳು. ಈ ಹೆಬ್ಬೆರಳು ಜ್ಯೋತಿ ರೂಪದಲ್ಲೂ ನೋಡಬಹುದು ನಾವು. ಸೊ ಇದು ಅಗ್ನಿ ತತ್ವಕ್ಕೆ ಪ್ರಧಾನವಾದದ್ದು. ನೆಕ್ಸ್ಟ್ ತೋರ್ಬೆರಳು, ಇದು ಬಂದು ವಾಯು ತತ್ವಕ್ಕೆ ಪ್ರಧಾನವಾದದ್ದು. ಮೂರನೇದು ಆಕಾಶ ತತ್ವ, ಎಲ್ಲದಕ್ಕಿಂತ ಉದ್ದವಾದದ್ದು. ಸೊ ಹಾಗಾಗಿ ಸ್ಪೇಸ್ is higher, ಆಕಾಶ ಮೇಲಿದೆ. ಸೊ ಹಾಗಾಗಿ ಇದು ಆಕಾಶ ತತ್ವವನ್ನ ಸೂಚಿಸುತ್ತೆ. ಮತ್ತೆ ಉಂಗುರದ ಬೆರಳು, ಉಂಗುರದ ಬೆರಳು ಪೃಥ್ವಿ ತತ್ವವನ್ನ ಸೂಚಿಸುತ್ತೆ. ಇದನ್ನ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಸ್ವಲ್ಪ ನಿಮ್ಗೆ ನೆನ್ಪಿಟ್ಕೊಳ್ಳೋದಕ್ಕೆ ಅನುಕೂಲ ಆಗ್ಲಿ ಅಂತ. ಮತ್ತೆ ಈ ಕೊನೆ ಬೆರಳು ಜಲತತ್ವವನ್ನ ಪ್ರತಿನಿಧಿಸುತ್ತೆ. ಸೊ 5 ಬೆರಳು ಹೀಗೆ ಒಂದೊಂದು ತತ್ವಗಳನ್ನ ಪ್ರತಿನಿಧಿಸುತ್ತೆ. ಇವತ್ತು ನಾನು 5 ಬೆರಳುಗಳಿಂದ 5 ತತ್ವದ ಮುದ್ರೆಗಳನ್ನ ತೋರಿಸ್ತೀನಿ, ಮತ್ತೆ ಅದರಿಂದ ಆಗೋ 1-2 ಉಪಯೋಗಗಳನ್ನ ನಾನು ನಿಮಗೆ ತಿಳಿಸ್ತೀನಿ. ಆ 5 ತತ್ವಗಳ ಮುದ್ರೆನ ತೋರಿಸೋದಕ್ಕೆ ಮುಂಚೆ ನಾನು ವಿಶೇಷವಾದ ಮುದ್ರೆ ಬಗ್ಗೆ ಖಂಡಿತ ಹೇಳಲೇಬೇಕು. ಅದು ಜ್ಞಾನ ಮುದ್ರಾ ಅಂತ. ಪೃಥ್ವಿ ಮತ್ತೆ ವಾಯು ಮುದ್ರಾ ಎರಡು ಜೊತೆಗೆ ಸೇರಿದಾಗ ಇದು ಹೇಗಿರ್ಬೇಕು ಅಂದ್ರೆ, ಈ tip of the thumb finger ಮತ್ತೆ tip of the fore finger, ಇದೆರಡನ್ನೂ light ಆಗಿ ಒತ್ತಿ ಹಿಡಿಬೇಕು. ತುಂಬಾ ಫೋರ್ಸ್ ಎಲ್ಲ ಹಾಕಬಾರ್ದು, ಜಸ್ಟ್ ಲೈಟ್ ಆಗಿ ಒಂದಕ್ಕೊಂದು ಅದರದ್ದು ಮುಂಭಾಗ ಎರಡು ಒಂದಕ್ಕೊಂದು ಸೇರ್ಬೇಕು. ಆ ಸೇರಿದಾಗ ಕೆಲವೊಮ್ಮೆ ಆ ಪ್ರೆಷರ್ ಕರೆಕ್ಟ್ ಆಗಿದ್ರೆ ನಿಮ್ಗಲ್ಲೊಂದು ಬಡಿತಾನೂ ಕೇಳಿಸುತ್ತೆ. ಸೊ ಇದೆರಡು ಹೀಗೆ ಇಟ್ಕೊಂಡಾಗ ಇದು ಆಗುವಂಥದ್ದು ಇದು ಜ್ಞಾನ ಮುದ್ರಾ ಅಂತ. ಸೊ ಈ ಜ್ಞಾನ ಮುದ್ರದಲ್ಲಿ ನೀವು ತುಂಬಾ ಕಡೆ ಇದನ್ನ ನೋಡಿರ್ತೀರ. ಆಕ್ಚುಲಿ ಇದು ತುಂಬಾ ಪರಿಚಯವಾದ ಮುದ್ರಾ. ಋಷಿ ಮುನಿಗಳೆಲ್ಲ ಕೂರ್ತಿದ್ದೆ ಈ ಮುದ್ರಾದಲ್ಲಿ. ಇದರಿಂದ ಜ್ಞಾನದ ಅಗ್ನಿ ಅಂದ್ರೆ ಬೆಳಕು, ಮನುಷ್ಯನಿಗೆ ಬೇಕಾದ ಬೆಳಕು ಜ್ಞಾನದ ಬೆಳಕು. ಅದ್ರ ಸಲುವಾಗಿ ಈ ಮುದ್ರೆಯನ್ನ, ಜ್ಞಾನ ಮುದ್ರೆಯನ್ನ ಹೇಳಲಾಗಿದೆ. ಎಸ್ಪೆಷಲಿ ಸ್ಟೂಡೆಂಟ್ಸ್ಗೆ ಅಥವಾ ಏನೇ ಆಗ್ಲಿ ಕಲಿಬೇಕು ಅನ್ನೋರಿಗೆ, ಮನಸ್ಸನ್ನ ಒಂದು ಸೀಮಿತದಲ್ಲಿ ಅಥವಾ ಹಿಡಿತದಲ್ಲಿ ಇಟ್ಕೋಬೇಕು ಅನ್ನೋರಿಗೆ, ಧ್ಯಾನದಲ್ಲಿ ಎಸ್ಪೆಷಲಿ ಇದನ್ನು ಧ್ಯಾನ ಮುದ್ರಾ ಅಂತಾನೂ ಕರೀತಾರೆ, ಧ್ಯಾನದಲ್ಲಿ ಕೂರುವವರಿಗೆ ಎಲ್ಲರಿಗೂ ಈ ಮುದ್ರೆ ತುಂಬಾ ಅನುಕೂಲಕರ. ಮೆದುಳಿಗೆ ಸಂಬಂಧಪಟ್ಟ ಯಾವುದೇ ತರದ ಸ್ಟ್ರೆಸ್ಸು ಅಥವಾ ಸ್ಟ್ರೈನು ಇದಕ್ಕೆಲ್ಲದಕ್ಕೂ ಈ ಮುದ್ರೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ನೆಕ್ಸ್ಟ್ ಬಂದು ನಾನು ತೋರಿಸ್ತಾ ಇರೋದು ವಾಯು ಮುದ್ರಾ. ವಾಯು ಮುದ್ರಾ, ನಾವು ಈ ವಾಯುವನ್ನ ಇಲ್ಲಿ ಸರೆಂಡರ್ ಮಾಡ್ತಾ ಇದೀವಿ. ಎಲ್ಲಿ ಅಂದ್ರೆ to the root of the thumb finger, ಈ ಅಗ್ನಿ ತತ್ವದ ಕೆಳಗಡೆಗೆ ಈ ಟಿಪ್ ಆಫ್ the four ಫಿಂಗರ್ನ ಇಡ್ತಾ ಇದೀವಿ.
ಅಗ್ನಿ ತತ್ವದ ಕೆಳಭಾಗದಲ್ಲಿ ಟಿಪ್ ಆಫ್ ಫೋರ್ ಫಿಂಗರ್ ಇಟ್ಟು ಈ ಮೇಲ್ಭಾಗದ ಇದರ ಮೇಲ್ಗಡೆ ಇರಿಸ್ತಾ ಇದೀವಿ. ಸೊ ಇದನ್ನ ನಾವು ಹೀಗೆ ಬರುತ್ತೆ, ಇದನ್ನ ನಾವು ವಾಯು ಮುದ್ರೆ ಅಂತ ಕರಿತೀವಿ. ಸೊ ಈ ಮುದ್ರೆ ಯಾರ್ಯಾರಿಗೆ ಉಪಯೋಗಕಾರಿ ಅಂತ ಹೇಳಿದ್ರೆ, ಇದು ಎಸ್ಪೆಷಲಿ ವಾತ ವಿಷಯವಾಗಿ ಇದು ತುಂಬಾ ಸಹಕಾರಿಯಾದ ಮುದ್ರೆ ಅಂತ ಹೇಳ್ಬೋದು. ಜಾಯಿಂಟ್ ಪೇನ್ ಇರೋರ್ಗೆ ಇದು ತುಂಬಾ ಹೆಲ್ಪ್ಫುಲ್ ಆದ ಮುದ್ರೆ. ಹಾಗೇನೆ ಬಾಡಿ ಪೇನ್ಸ್ಗೆ ಇದು ಅನುಕೂಲಕರವಾದ ಮುದ್ರೆ. ದೇಹದ ಪೆಟ್ಟುಗಳಿಗೆ ಅನ್ನೋದಕ್ಕಿಂತ ಹೇಳಿ ಶ್ರಮ ಜಾಸ್ತಿ ಆಗಿದೆ ಮತ್ತೆ ಆ ಕಾರಣದಿಂದ ನೋವು ಬರ್ತಿದೆ ಅಂದಾಗ ಆ ಟೈಮಲ್ಲಿ ಇದು ತುಂಬಾ ಎಫೆಕ್ಟಿವ್ ಆದ ಮುದ್ರೆ. ರೆಸ್ಟ್ಲೆಸ್ನೆಸ್ಸು, ಸ್ಟ್ರೆಸ್ಸು, ಎಪಿಲಿಪ್ಸಿ ಇದಕ್ಕೆಲ್ಲನೂ ಕೂಡ ಸಹಕಾರಿಯಾದಂತ ಮುದ್ರೆ. ಹರ್ನಿಯಾ ಪ್ರಿವೆಂಟ್ ಮಾಡೋದಕ್ಕೆ ಪೃಥ್ವಿ ಮುದ್ರೆ, ಅದ್ರ ಜೊತೆಗೆ ಅರ್ಧ ಗಂಟೆ ಅರ್ಧ ಗಂಟೆ ಪೃಥ್ವಿ ಮುದ್ರೆ ಮತ್ತೆ ಅರ್ಧ ಗಂಟೆ ವಾಯು ಮುದ್ರೆಯಿಂದ ಹರ್ನಿಯಾನ ಪ್ರಿವೆಂಟ್ ಮಾಡ್ಬೋದು ಅಂತಾನೂ ಹೇಳ್ತಾರೆ. ಸೊ ವಾಯು ಮುದ್ರೆ ಆದ್ಮೇಲೆ ನೆಕ್ಸ್ಟ್ ನಾನು ತಿಳಿಸ್ತಾ ಇರೋದು ನಿಮ್ಗೆ ಆಕಾಶ ಮುದ್ರೆ ಬಗ್ಗೆ. ಆಕಾಶ ಮುದ್ರೆಯನ್ನ ತುಂಬಾ ಸಿಂಪಲ್ಲು. ಈ ಮಧ್ಯದ ಬೆರಳನ್ನ ಆಗ್ಲೇ ಹೇಗೆ ನಾವು ಜ್ಞಾನ ಮುದ್ರೆಗೆ ಮಾಡಿದ್ವಿ ಹಾಗೆ tip of the thumb finger, ಈ ಹೆಬ್ಬೆರಳಿನ ತುದಿಗೆ ಮಧ್ಯದ ಬೆರಳಿನ ತುದಿನ ಸೋಕ್ಸೋದು ಅಷ್ಟೇ, ತಾಕ್ಸೋದು. ಸ್ವಲ್ಪ ಲೈಟ್ ಆಗಿ ಒತ್ತಿ ಹಿಡಿಬೇಕು. ಅಂದ್ರೆ ಒತ್ತಿ ಹಿಡಿಯೋದು ಅಂದ್ರೆ ಪ್ರೆಷರ್ ಎಲ್ಲ ಹಾಕೋದಿಲ್ಲ, ಆಗ್ಲೇ ಹೇಳಿದಾಗ ಜಸ್ಟ್ ಒಂದಕ್ಕೊಂದು ಆ ಸ್ಪರ್ಶ ಆಗ್ತಾ ಇರೋದು ನಿಮ್ಗೆ ಫೀಲ್ ಆಗ್ಬೇಕು. ಇದು ಆಕಾಶ ಮುದ್ರೆ ಅಂತ. ಆಕಾಶ ಮುದ್ರೆ ಬಿಪಿಗೆ ತುಂಬಾ ಎಫೆಕ್ಟಿವ್. ಯಾರಿಗೆಲ್ಲ ರಕ್ತದೊತ್ತಡ ಇದೆ ಅವರಿಗೆ ಈ ಮುದ್ರೆ ತುಂಬಾ ಸಹಕಾರಿ. ಇದು ಬ್ಲಡ್ ಪ್ರೆಷರ್ ಅಷ್ಟೇ ಅಲ್ಲ, ಆಂಗ್ಸೈಟಿ, ಸ್ಟ್ರೆಸ್ಸು, ಇದರಿಂದ ಆಗೋ ಡಿಸಿನೆಸ್, ತಲೆ ಸುತ್ತಿದಂಗೆ ಆಗೋದು, ಇದಕ್ಕೆಲ್ಲ ತುಂಬಾ ಪರಿಣಾಮಕಾರಿ. ಮತ್ತೆ ಮೈಗ್ರೇನ್ ಇರೋರ್ಗಂತೂ ಇದು ಖಂಡಿತ ಪ್ರಿವೆಂಟ್ ಮಾಡುವಂತ ಒಂದು ಮುದ್ರೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಆಗಿ ಅಂತ ಹೇಳಿದ್ರೆ ಜೆಟ್ ಲ್ಯಾಗ್. ಎಲ್ಲಿ ಪ್ರವಾಸ ತುಂಬಾ ಹೋಗ್ತಾ ಇರ್ತೀವಿ, ನಮ್ಗೆ ಜೆಟ್ ಲ್ಯಾಗ್ ಆಗ್ತಾ ಇದೆ, ಓವರ್ಸೀಸ್ ತುಂಬಾ ಟ್ರಾವೆಲ್ ಮಾಡ್ತೀವಿ, ಆ ದೇಶ ಈ ದೇಶ ಅಂತ ಹೋದಾಗ ಮ್ಯಾಚ್ ಮಾಡೋದಕ್ಕಾಗಲ್ಲ ಟೈಮ್ನ. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ಈ ಮುದ್ರೆ ಮತ್ತೆ ತುಂಬಾ ಸಹಕಾರಿಯಾಗಿರುತ್ತೆ. ಆಮೇಲೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ರಿಲೇಟೆಡ್ ಏನಾದ್ರೂ ಇಶ್ಯೂಸ್ ಇತ್ತು ಅಂತ ಅಂದ್ರೆ ಅದಕ್ಕೂ ಈ ಮುದ್ರೆ ತುಂಬಾ ಸಹಕಾರಿ. ಹಾಗೆ ಇನ್ನೊಂದು ಸಮಸ್ಯೆ ಅಂತ ಹೇಳಿದ್ರೆ ಆ ಗೊರಕೆ ಹೊಡಿತಾರಲ್ಲ, ಸ್ನೋರಿಂಗು, ಅದಕ್ಕೂ ತುಂಬಾ ಹೆಲ್ಪ್ಫುಲ್ ಆದಂತ ಒಂದು ಮುದ್ರೆ ಆಕಾಶ ಮುದ್ರೆ. ನೆಕ್ಸ್ಟ್ ಮುಂದೆ ಪೃಥ್ವಿ ಮುದ್ರೆಗೆ ಹೋಗೋಣ. ಪೃಥ್ವಿ ಮುದ್ರೆ ತುಂಬಾ ಸುಲಭ. Tip of the thumb finger will reach the tip of the ring finger. ಅಂದ್ರೆ ಹೆಬ್ಬೆರಳಿನ ತುದಿ, ಉಂಗುರದ ಬೆರಳಿನ ತುದಿ ಎರಡು ಒಟ್ಟಿಗೆ ಸೇರಿ ನಿಧಾನಕ್ಕೆ ಮತ್ತೆ ಒತ್ತಿ ಹಿಡಿತೀರಾ. ಇದಕ್ಕೆ ಪೃಥ್ವಿ ಮುದ್ರೆ ಅಂತ ಕರೀತಾರೆ. ದೇಹಕ್ಕೆ ಬಲ ಕೊಡುವಂತ ಒಂದು ಮುದ್ರೆ ಇದು. ದೇಹಕ್ಕೆ ಬಲ ಕೊಟ್ಟು ದೇಹನ ಸದೃಢವಾಗಿ ಇಡೋದಕ್ಕೆ ಸಹಕಾರಿಯಾದ ಮುದ್ರೆ ಪೃಥ್ವಿ ಮುದ್ರೆ. ಮುಂದಿನ ಮುದ್ರೆಗೆ ಹೋಗೋಣ ಇವಾಗ. ಜಲ ಮುದ್ರೆ ಅಥವಾ ವರುಣ ಮುದ್ರೆ.
ಇದು ಹೆಬ್ಬೆರಳಿನ ತುದಿಯನ್ನ ಕಿರುಬೆರಳಿನ ತುದಿ, ಇದು ಸುಲಭವಾದಂಥದ್ದು. ಇದನ್ನ ಅರ್ಧ ಗಂಟೆ, ಯಾವುದೇ ಒಂದು ಮುದ್ರೆ ಅಂತ ಹೇಳಿದ್ರು ಅದನ್ನ ಅರ್ಧ ಅರ್ಧ ಗಂಟೆನೆ ನೀವು ಹೋಲ್ಡ್ ಮಾಡ್ಬೇಕಾಗತ್ತೆ. ಅಂದ್ರೆ ಅದರ ಎಫೆಕ್ಟ್, ಪರಿಣಾಮ ನಿಮ್ಗೆ ಆಗ್ಬೇಕು ಅಂದ್ರೆ ಒಂದು ದಿನದಲ್ಲಿ 2 ಬಾರಿ ಅರ್ಧ ಅರ್ಧ ಗಂಟೆ, ಅರ್ಧ ಗಂಟೆ ಬೆಳಗ್ಗೆ ಮತ್ತೆ ಅರ್ಧ ಗಂಟೆ ನೀವು ಸಂಜೆ ಧರಿಸಿದಾಗ ಅದರದ್ದು ನಿಮ್ಗೆ ಪರಿಣಾಮಗಳು ಗೊತ್ತಾಗಕ್ಕೆ ಶುರುವಾಗತ್ತೆ. ಸೊ ಇವಾಗ ಜಲಮುದ್ರೆಯನ್ನ ನೋಡ್ತಾ ಇದ್ದೀವಿ. ಕಿರುಬೆರಳಿನ ತುದಿ ಹೆಬ್ಬೆರಳಿನ ತುದಿ ಜೊತೆ ಅಂಟಿದೆ. ತುಂಬಾ ಡಿಹೈಡ್ರೇಷನ್ ಆಗ್ತಾ ಇದೆ ಅನ್ನೋರಿಗೆ ಇದು ತುಂಬಾ ಯೂಸ್ಫುಲ್ ಆದಂತ ಮುದ್ರೆ, ಜಲಮುದ್ರೆ. ಆಮೇಲೆ ಡ್ರೈ ಕಫ್, ಒಣಕೆಮ್ಮು, ಬರಗೆಮ್ಮಲು ಅಂತ ಏನ್ ಹೇಳ್ತಾರೆ, ಅದಕ್ಕೆ ಈ ಮುದ್ರೆ ಸಹಕಾರಿ, ಜಲಮುದ್ರೆ ಸಹಕಾರಿ. ದೇಹ ತುಂಬಾ ಯಾವಾಗ್ಲೂ ಬಾಯಾರಿಕೆ ಬಾಯಾರಿಕೆ ಅಂತ ಅನ್ಸುತ್ತೆ ಅನ್ನೋಂಥವ್ರು ಈ ಜಲಮುದ್ರೆಯನ್ನ ಬಳಸ್ಬೋದು. ಮತ್ತೆ ಇದನ್ನ ಆಕ್ಚುಲಿ ನಾನು ಬ್ಯೂಟಿ ರಿಲೇಟೆಡ್ ಇದು ತುಂಬಾ ಎಫೆಕ್ಟಿವ್ ಆಗಿದೆ. ಲೈಕ್ ಪಿಂಪಲ್ಸ್ಗಾಗ್ಲಿ, ಡ್ಯಾಂಡ್ರಫ್ಗಾಗ್ಲಿ ಈ ಮುದ್ರೆ ಅದ್ರ ಮೇಲೂ ಪರಿಣಾಮ ಬೀರುತ್ತೆ. ಪಿಂಪಲ್ ತುಂಬಾ ಜಾಸ್ತಿ ಇರುವಂತವ್ರು, ಡ್ಯಾಂಡ್ರಫ್ ಏನೇ ಮಾಡಿದ್ರು ಕಮ್ಮಿ ಆಗ್ತಾ ಇಲ್ಲ ಅನ್ನೋಂಥವ್ರು 30 ಡೇಸ್ ನೀವು ಬೆಳಗ್ಗೆ ಮತ್ತೆ ಸಂಜೆ ಈ ಮುದ್ರೆನ ಧರಿಸ್ತಾ ಹೋದ್ರೆ ನೀವು ಅದ್ರ ಪರಿಣಾಮ ಖಂಡಿತವಾಗಿ ನಿಮ್ಗೆ ಕಾಣಸಿಗುತ್ತೆ. ಆಮೇಲೆ ವಿಮೆನ್ಸ್ಗಂತೂ ಇದು ತುಂಬಾನೇ ಇಂಪಾರ್ಟೆಂಟ್ ಆದ ಮುದ್ರೆ. ಇದು ಪೀರಿಯಡ್ಸ್ ಅಲ್ಲಿ ಬರುವಂತ ಮೋಸ್ಟ್ ಆಫ್ the problems ಏನಿದೆ, ಹಾರ್ಮೋನಲ್ ಪ್ರಾಬ್ಲಮ್ಸ್ ಇಂದ ಹಿಡಿದು ಪೀರಿಯಡ್ಸ್ ಪ್ರಾಬ್ಲಮ್ ಬರೋ ತನಕನೂ ಮೋಸ್ಟ್ ಆಫ್ the ಪ್ರಾಬ್ಲಮ್ಸ್ಗೆ ಇದು ಸೊಲ್ಯೂಷನ್. ಬದ್ಧಕೋನಾಸನದ ಜೊತೆ ಈ ಜಲಮುದ್ರೆ ಮಾಡೋದು ತುಂಬಾ ಸಹಕಾರಿಯಾಗಿರುವಂತ ಸಂಗತಿ. ಇನ್ನು ತುಂಬಾ ಇಂಪಾರ್ಟೆಂಟ್ ಆದ ಒಂದು ಮುದ್ರೆ ಅದು ಸೂರ್ಯ ಮುದ್ರೆ ಅಥವಾ ಅಗ್ನಿ ಮುದ್ರೆ ಅಂತ ಹೇಳ್ತೀವಿ. ಅದನ್ನ ಈ ಹೆಬ್ಬೆರಳಿಗೆ ನಾವು ಪೃಥ್ವಿಯನ್ನ ತಾಗಿಸ್ತೀವಿ. ಈ ಉಂಗುರದ ಬೆರಳನ್ನ ಅಗ್ನಿ ತತ್ವದ ಅಂದ್ರೆ ಹೆಬ್ಬೆರಳಿನ ಕೆಳಗಡೆ ತಾಗಿಸಿ ಹೆಬ್ಬೆರಳನ್ನ ಉಂಗುರದ ಬೆರಳನ್ನ ಮಧ್ಯಭಾಗದಲ್ಲಿಟ್ರೆ ಇದು ಅಗ್ನಿ ಮುದ್ರೆ ಅಥವಾ ಸೂರ್ಯ ಮುದ್ರ. ಸೊ ಈ ಅಗ್ನಿ ಮುದ್ರೆ ಮತ್ತೆ ಸೂರ್ಯ ಮುದ್ರೆ ಸ್ಥೂಲಕಾಯದವ್ರಿಗೆ ತುಂಬಾನೇ ಪರಿಣಾಮಕಾರಿ. ತುಂಬಾ ಫ್ಯಾಟ್ ಇದೆ ದೇಹದಲ್ಲಿ ಅನ್ನೋರ್ಗೆ ಇದು ಫ್ಯಾಟ್ ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡುವಂಥದ್ದು. ಆಗ್ಲೇ ಹೇಳ್ದಾಗೆ ಬೆಳಿಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ. ಅದಾದ್ಮೇಲೆ ತುಂಬಾ ಕ್ರೇವಿಂಗ್ಸ್ ಆಗ್ತಾ ಇರುತ್ತಲ್ಲ, ಫುಡ್ ಕ್ರೇವಿಂಗ್ಸು, ಅದನ್ನ ಇದು ಆಕ್ಚುಲಿ ರೆಡ್ಯೂಸ್ ಮಾಡುತ್ತೆ. ಆಮೇಲೆ ಬ್ಲಡ್ ಅಲ್ಲಿ ಇರುವಂತ ಕೊಲೆಸ್ಟ್ರಾಲ್ ಲೆವೆಲ್ನ ಇದು ರೆಡ್ಯೂಸ್ ಮಾಡುತ್ತೆ. ದೇಹದ ಶಾಖವನ್ನು ಉತ್ಪತ್ತಿ ಮಾಡೋದ್ರಲ್ಲಿ ಪ್ರಭಾವಕಾರಿಯಾದ ಮುದ್ರೆ. ಮೈನಲ್ಲಿ ತುಂಬಾ ಶೀತದ ಅಂಶ ಇದೆ ಅನ್ನುವಂಥವ್ರು ಇದನ್ನ ಖಂಡಿತವಾಗ್ಲೂ ಅಳವಡಿಸ್ಕೋಬಹುದು. ಅದು ದೇಹದ ಉಷ್ಣಾಂಶತೆಯನ್ನ ಜಾಸ್ತಿ ಮಾಡೋದ್ರಲ್ಲಿ ಸಹಕಾರಿ. ಅಷ್ಟೇ ಅಲ್ಲ, ಕ್ಯಾಟ್ರಾಕ್ಟ್, ಕಣ್ಣಿನಲ್ಲಿ ಕ್ಯಾಟ್ರಾಕ್ಟ್ ಅಂತ ಏನೇ ಆಗುತ್ತೆ ಅಂದ್ರೆ ಪೊರೆ ಬರುವಂಥದ್ದು, ಅದನ್ನ ಪ್ರಿವೆಂಟ್ ಮಾಡೋದಕ್ಕೂ ಇದು ತುಂಬಾ ಎಫೆಕ್ಟಿವ್ ಆದಂತ ಮುದ್ರೆ. ಅದಲ್ಲದೇನೆ ಲಿವರ್ ಪ್ರಾಬ್ಲಮ್ಗೂ ಇದು ಎಫೆಕ್ಟಿವ್, ಮತ್ತೆ ಡಯಾಬಿಟಿಕ್ಸ್ಗೆ ಇದು ತುಂಬಾನೇ ಪರಿಣಾಮಕಾರವಾದ ಮುದ್ರೆ ಅಂತಾನೆ ಹೇಳ್ಬೋದು.
ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮ್ಗೆ ಮುದ್ರೆಯಿಂದ ಆಗುವಂತ ಲಾಭಗಳನ್ನ ತಿಳಿಸಿದ್ದೀನಿ. ಇದನ್ನ ಅಳವಡಿಸ್ಕೊಳ್ಳಿ, ಹಾಗೆ ಆರೋಗ್ಯವಾಗಿರಿ. ಅವರ ದೇಹ ಪ್ರಕೃತಿಯ ಅನುಗುಣವಾಗಿ ಇದು ಎಷ್ಟು ಎಫೆಕ್ಟಿವ್ ಅಂತ ಹೇಳೋದಕ್ಕೆ ಆಕ್ಚುಲಿ ಅನುಕೂಲ ಆಗತ್ತೆ. ಯಾಕಂದ್ರೆ ಒಬ್ರಿಗೆ ಇದು 3 ತಿಂಗಳಲ್ಲಿ ಎಫೆಕ್ಟ್ ಕೊಟ್ರೆ, ಅಂದ್ರೆ ಅದ್ರ ಪರಿಣಾಮ ತೋರಿಸ್ಕೊಟ್ರೆ, ಇನ್ನು ಕೆಲವ್ರಿಗೆ ಅದು ಒಂದು 4 ಅಥವಾ 6 ತಿಂಗಳು ತಗೊಳುತ್ತೆ. ಬಟ್ ಬೆಳಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ ದಿನ ನೀವೇನ್ ಬೇಕಾದ್ರೂ ಮಾಡ್ತಾ ಇರ್ಬೋದು. ಅಂದ್ರೆ ಕೂತಿರ್ಬೋದು, ನಿಂತಿರ್ಬೋದು. ಎರಡೂ ಕೈಯಲ್ಲಿ ಸಾಧ್ಯ ಆಯ್ತು ಅಂತಂದ್ರೆ ಎರಡೂ ಕೈಯಲ್ಲಿ ಇಟ್ಕೊಂಡ್ರೆ ತುಂಬಾ ಉತ್ತಮ. ಒಂದೇ ಕೈಯಲ್ಲಿ ಇಟ್ಕೋಬಹುದು ಅಂತಾನು ಹೇಳ್ತಾರೆ, ಬಟ್ ಎರಡೂ ಕಡೆ ಬ್ಯಾಲೆನ್ಸ್ ಆಗ್ಬೇಕು, ಇಡ ಪಿಂಗಳ ಎರಡೂ ಬ್ಯಾಲೆನ್ಸ್ ಆಗ್ಬೇಕು ಅಂತ ಹೇಳಿದ್ರೆ ನಾನ್ ಪ್ರಿಫರ್ ಮಾಡೋದು ಎರಡೂ ಕೈಯಲ್ಲಿ ಅರ್ಧ ಅರ್ಧ ಗಂಟೆ ಇಟ್ಕೊಳ್ಳೋದನ್ನ. ಸೊ ಇವತ್ತಿನ ಎಪಿಸೋಡ್ ನಿಮ್ಮೆಲ್ರಿಗೂ ಅನುಕೂಲಕರವಾಗಿದೆ ಅಂತ ಭಾವಿಸ್ತಾ amogham ಚಾನೆಲ್ನಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂತ ಮಣಿಯಕ್ಕನವರಿಗೆ ಮತ್ತೊಮ್ಮೆ ಧನ್ಯವಾದಗಳು.
ಮುದ್ರೆಗಳು ಅಂದ್ರೆ ಅದೊಂದು ಭೌತಿಕ ಪ್ರಕ್ರಿಯೆ ಅಲ್ಲ, ಕೇವಲ ಕೈಗಳಿಂದ ಯಾವುದೋ ಒಂದು ಯೋಗಾಸನ ಮಾಡೋದು ಅಲ್ಲ. ಇದರಲ್ಲಿ ಆಧ್ಯಾತ್ಮನೂ ಇದೆ, ಆರೋಗ್ಯನೂ ಇದೆ. ಇಂತಹ ಒಂದು ಸುಂದರವಾದ ವಿಷಯವನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಸುಪ್ರೀತ್ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದರ ಉಪಯೋಗವನ್ನು ನೀವೆಲ್ಲರೂ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ನೀವು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಖಂಡಿತ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ವಂದನೆಗಳು.